ಪಡಿತರ ಅಕ್ಕಿ ಕಳ್ಳ ಸಾಗಾಣಿಕೆ ವೇಳೆ ಪೊಲೀಸರ ದಾಳಿ. 20 ಚೀಲಕ್ಕೂ ಹೆಚ್ಚು ಪಡಿತರ ಅಕ್ಕಿ ವಶಕ್ಕೆ. ಹಾಸನದ 80 ಅಡಿ ರಿಂಗ್ ರಸ್ತೆಯಲ್ಲಿ ವಶಕ್ಕೆ ಪಡೆದ ಪೊಲೀಸರು. ಹಾಸನ ಪೆನ್ಷನ್ ಮೊಹಲ್ಲಾ ಪೊಲೀಸರ ಕಾರ್ಯಾಚರಣೆ. ಸರ್ಕಾರಿ ಗೋಡೌನಿನಿಂದ ಹಾಳು ಮನೆಯೊಂದಕ್ಕೆ ಕದ್ದ ಪಡಿತರ ಅಕ್ಕಿ ಸಾಗಾಟ. ಮಹೀಂದ್ರಾ ಪಿಕಪ್ ವಾಹನದಲ್ಲಿ ಅಕ್ಕಿ ರವಾನೆ. ಪ್ರತಿನಿತ್ಯ ಕೆಎಸ್ಎಫ್ಸಿ ಗೋಡೌನ್ನಿಂದ ಅಕ್ಕಿ ಕದಿಯುವ ಖದೀಮರು. ತಿಂಗಳಿಗೆ ನೂರಾರು ಚೀಲ ಪಡಿತರ ಅಕ್ಕಿ ಕದಿಯುವ ಖದೀಮರು. ಅಕ್ಕಿ ಕಳ್ಳತನದಲ್ಲಿ ನೇರವಾಗಿ ಆಹಾರ ಇಲಾಖೆ ಅಧಿಕಾರಿಗಳೇ ಭಾಗಿ ಆರೋಪ. ಅಧಿಕಾರಿಗಳು ಅಕ್ಕಿ ಕದ್ದಿರುವ ವಿಚಾರ ಗೊತ್ತಿದ್ದರೂ ಕಣ್ಮುಚ್ಚಿ ಕುಳಿತಿರೋ ಜಿಲ್ಲಾಡಳಿತ. ಬಡವರ ಪಾಲಿನ ಅಕ್ಕಿ ಕಾಳು ಸಂತೆಯಲ್ಲಿ ಎಗ್ಗಿಲ್ಲದಂತೆ ಮಾರಾಟ. ಅಧಿಕಾರಿಗಳ ವಿರುದ್ಧ ಆಕ್ರೋಶ ಹೊರಹಾಕುತ್ತಿರುವ ಸ್ಥಳೀಯರು.
ಯಾರು? ಮೀಡಿಯಾದವರು.
ಅಲ್ಲ, ಈಗ ಬರ್ರಿ.
ಮೀಡಿಯಾದವರು.
ಹ್ಞೂ ಹ್ಞೂ ಎಷ್ಟು ಇಟಲ್ಲಿ?
ಏ, ಒಂದೇ ಕತ್ತ ಇದೆ.
ಇತ್ತ ಬರಲ್ಲ.
ಮೀಡಿಯಾವರಲ್ಲ ಅಂತಿದಾರಲ್ಲ.
ಏ, ಮುಖ ಬರಲಿ.